ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಉಳ್ಳಾಳುವಿನಲ್ಲಿ ನಿರ್ಮಾಣವಾಗುತ್ತಿರುವ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯನ್ನ ಮುಂದಿನ ವರ್ಷ ಆಗಸ್ಟ್ನಲ್ಲಿ ಲೋಕಾರ್ಪಣೆ ಮಾಡಲಾಗುವುದು ಎಂದು ಆರೋಗ್ಯ ಸಚಿವರಾದ ದಿನೇಶ್ ಗುಂಡೂರಾವ್ ತಿಳಿಸಿದರು.
ಇದನ್ನು ನೋಡಿದಾಗಂತೂ ನನಗೆ ಬಹಳ ಸಂತೋಷ ಆಗ್ತಾ ಇದೆ. ಯಾಕಂದ್ರೆ ಇಷ್ಟು ಒಂದು ಒಳ್ಳೆಯ ರೀತಿಯಾಗಿ ಬಹಳ ವೈಜ್ಞಾನಿಕವಾಗಿ ಇದನ್ನೆಲ್ಲ ಪ್ಲಾನ್ ಮಾಡಿ ಇವತ್ತು ಈ ಆಸ್ಪತ್ರೆಯನ್ನ ನಿರ್ಮಾಣ ಆಗ್ತಾ ಇರುವಂಥದ್ದು ಇದು ಬಹಳ ಒಂದು ಒಳ್ಳೆಯ ವಿಷಯ. ಅಭಿವೃದ್ಧಿಗೆ ಜನ ಬಹಳಷ್ಟು ಬಯಸುವುದರಲ್ಲಿ ಒಂದು ಬಹಳ ನೋಡುವಂಥದ್ದು ಆರೋಗ್ಯ ಕ್ಷೇತ್ರ. ಅದರಲ್ಲಿ ಆಸ್ಪತ್ರೆಗಳು ಮತ್ತು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು, ಸಮುದಾಯ ಆರೋಗ್ಯ ಕೇಂದ್ರಗಳು ಇವೆಲ್ಲ ಅವಶ್ಯಕತೆ ಬಹಳ ನಮ್ಮ ಜನರಿಗೆ ಇರ್ತದೆ. ಅದರಲ್ಲೂ ಬೆಂಗಳೂರು ನಗರ ಬಹಳ ದೊಡ್ಡ ನಗರ. ಈ ದೊಡ್ಡ ನಗರದಲ್ಲಿ ಸರ್ಕಾರಿ ಆಸ್ಪತ್ರೆಗಳು ಒಂದು ಹಿಂದೆ ಎಲ್ಲ ಇದ್ದಂಥ ಆಸ್ಪತ್ರೆಗಳು, ವಿಕ್ಟೋರಿಯಾ ಆಸ್ಪತ್ರೆ, ಬೌರಿಂಗ್ ಆಸ್ಪತ್ರೆ, ನಮ್ಮಲ್ಲಿ KC general ಆಸ್ಪತ್ರೆ, ತದನಂತರ ಜಯನಗರದಲ್ಲಿ ಒಂದು ಆಸ್ಪತ್ರೆ ನಿರ್ಮಾಣ ಆಯಿತು, CV Raman ನಗರದಲ್ಲಾಯಿತು. ಈ ರೀತಿಯಾಗಿ ಆಸ್ಪತ್ರೆಗಳು ನಿರ್ಮಾಣ ಆಗಿದೆ. ಮತ್ತು BBMPಯಿಂದ ಕೆಲವು ಮೆಟರ್ನಿಟಿ ಹೋಮ್ಗಳು, ಅಂದರೆ ಮೆಟರ್ನಿಟಿ ಆಸ್ಪತ್ರೆಗಳು ಮತ್ತು ಈ ಕೆಲವು ಪ್ರಾಥಮಿಕ ಮತ್ತು ಈ ಎಲ್ಲ ಕೇಂದ್ರಗಳು ಇರ್ತಾ ಇತ್ತು. ಆದರೆ ಇವತ್ತು ಹಿಂದೆ ಎಲ್ಲ ಜನರಿಗೆ ಹೋಗೋದು ಬರೋದಕ್ಕೆ ಅನುಕೂಲ ಇತ್ತು, ಅಂದರೆ ಸುಲಭವಾಗಿ ಹೋಗ್ಬೋದಾಗಿತ್ತು. ಇವತ್ತಿನ ಬೆಂಗಳೂರಿನಲ್ಲಿ ಪಶ್ಚಿಮದಿಂದ ಪೂರ್ವಕ್ಕೆ ಹೋಗೋಕ್ಕಾಗೋದಿಲ್ಲ, ಉತ್ತರದಿಂದ ದಕ್ಷಿಣಕ್ಕೆ ಹೋಗೋಕ್ಕಾಗೋದಿಲ್ಲ. ಎಲ್ಲೆಲ್ಲಿ ಜನ ಇದ್ದಾರೆ ಅಲ್ಲಲ್ಲೇ ಎಲ್ಲ ಸೌಲಭ್ಯಗಳು ಸಿಕ್ಕಿದ್ರೆ ಮಾತ್ರ ಅದು ಪ್ರಯೋಜನ ಆಗುತ್ತೆ ಹೊರತು ದೂರ ಯಾರು ಹೋಗೋಕ್ಕಾಗೋದಿಲ್ಲ ಈಗ. ಆ ಪರಿಸ್ಥಿತಿ ಇದೆ ಇವತ್ತು. ಯಾಕಂದ್ರೆ ಅಷ್ಟೊಂದು ಜನಸಂಖ್ಯೆ ಮತ್ತು ಟ್ರಾಫಿಕ್ಕು ಎಲ್ಲ ಇರೋದ್ರಿಂದ ನಾವು ಒಂದ್ ಕಡೆ ಇನ್ನೊಂದ್ ಕಡೆ ಹೋಗೋದು ಕೂಡ ಕಷ್ಟ. ಅದಕ್ಕೇನೆ ಈ ತರದ ಒಂದು ದೊಡ್ಡ ಮಟ್ಟದ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗಳು ಎಲ್ಲ ಕಡೆ ಇವತ್ತು ಅವಶ್ಯಕತೆ ಇದೆ. ಅದರಿಂದ ಸೋಮಶೇಖರ್ ಅವರು ಬಹಳ ಅದಕ್ಕೆ ಒಂದು ಯೋಚನೆ ಮಾಡಿ ಈ ಒಂದು ಭಾಗಕ್ಕೆ, ಇದು ಕೇವಲ ಯಶವಂತಪುರ ಕ್ಷೇತ್ರಕ್ಕಲ್ಲ, ಇದು ಈ ಭಾಗದ ಜನರಿಗೆ ಅನೇಕ ಅಕ್ಕಪಕ್ಕ ಕ್ಷೇತ್ರಕ್ಕೆ ಎಲ್ರಿಗೂ ಅನುಕೂಲ ಆಗುತ್ತೆ. ಇದು ಈ ಭಾಗದ ಪಶ್ಚಿಮ ಭಾಗದ ಬೆಂಗಳೂರಿಗೆ ಬಹಳ ಅನುಕೂಲ ಆಗ್ತದೆ ಮತ್ತು ಇದರಿಂದ ಖಂಡಿತವಾಗಿಯೂ ಸಾರ್ವಜನಿಕರಿಗೆ ಒಳ್ಳೆಯ ಸೇವೆ ಸಿಗುತ್ತೆ. ಈಗ ಅವರು ಹೇಳಿದಾಗೆ ಹಿಂದೆನೆ ಒಂದು ಸುಮಾರು ಮೊದಲೇ ಹಂತ 100 ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಾಮಗಾರಿ ತಗೊಂಡಿದ್ರು, ತಗೊಂಡು ಅದು ನಡೆದಿತ್ತು. ತದನಂತರ ಎರಡನೇ ಹಂತ ಕಾಮಗಾರಿ ಆಗಬೇಕಾಗಿತ್ತು, 109 ಕೋಟಿ. ಅವಾಗ ಸೋಮಶೇಖರ್ ಅವರು, ಸರ್ ನಮ್ದೊಂದು ಇನ್ನೂ ಅದು ನಿಂತುಬಿಟ್ಟಿದೆ ಕೆಲಸ, ಸ್ವಲ್ಪ ಬೇಗ ಅದೆಲ್ಲ ಕ್ಲಿಯರ್ ಮಾಡಿಕೊಡ್ಬೇಕು, 109 ಕೋಟಿ ಇದೆ, 250 ಬೆಡ್ ನಾವು ಮಾಡ್ತಾ ಇದ್ದೀವಿ ಅಂತೆಲ್ಲ ಹೇಳಿದಾಗ ನಾವು ಅದನ್ನು ಕೂಡಲೇ ಕ್ರಮ ತಗೊಂಡು ಅದನ್ನು ನಾವು ಅಪ್ರೂವಲ್ ಕೂಡ ಆಯಿತು, ಟೆಂಡರ್ ಕೂಡ ಆಗಿದೆ, ವರ್ಕ್ ಆರ್ಡರ್ ಕೂಡ ಇಶ್ಯೂ ಆಗಿದೆ, ಕೆಲಸ ಕೂಡ ನಡೀತಾ ಇದೆ. ಮತ್ತು ಆದಷ್ಟು ಶೀಘ್ರದಲ್ಲಿ ಈ ಕಾಮಗಾರಿ ಮುಗಿಬೇಕೀಗ. ಯಾಕಂದ್ರೆ ಇದು ಶುರುವಾಗಿದ್ದು ಮೊದಲನೇ ಹಂತ 2000 ಯಾವಾಗ ಪ್ರಾರಂಭ ಆಗಿದ್ದು ವರ್ಕು?
ಫಸ್ಟ್ ಶುರು ಮಾಡಿದ್ದು ಯಾವಾಗ? ಜೂನ್ ಇಲ್ಲಪ್ಪ, ಫಸ್ಟ್ ಸ್ಟೇಜ್ ಶುರು ಆಯಿತು. ಈಗ ನಾವು ಸೆಪ್ಟೆಂಬರ್ 25ರಲ್ಲಿ ಇದ್ದೀವಿ. ಇನ್ನು ಮುಂದಿನ ವರ್ಷಕ್ಕೆ ಇದೇ ಆಗಸ್ಟ್ ಸೆಪ್ಟೆಂಬರ್ ಅಂತ ಇದೆ, ಸೆಪ್ಟೆಂಬರ್ಗಿಂತ ಮುಂಚೆನೇ ಮುಗಿಸ್ಬೇಕು ಅಂತ ನಾನು ಹೇಳ್ತೇನೆ. ಬರೋ ಸೆಪ್ಟೆಂಬರ್ಗೆ ಅವ್ರು ಹೇಳಿದ್ದಾರೆ, ಆದರೆ ಅಲ್ಲಿವರೆಗೂ ಕಾಯ್ಬಾರ್ದು, ಅದಕ್ಕಿಂತ ಇನ್ನೂ ಮುಂಚೆನೇ ಅದನ್ನು ಎಲ್ಲ ರೆಡಿಯಾಗಿ ಮುಂದಿನ ಒಂದು ಆಗಸ್ಟ್ ತಿಂಗಳಲ್ಲೇ ಇದು ಉದ್ಘಾಟನೆ ಆಗ್ತಕ್ಕಂಥದ್ದು ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಕಾಂಟ್ರಾಕ್ಟರ್ಗೆ, ಇಂಜಿನಿಯರ್ಗೆ ಹೇಳ್ತೇನೆ. ಯಾಕಂದರೆ ಕೆಲಸ ಮುಗಿಬೇಕು.
ಸುಮಾರು 250 ಹಾಸಿಗೆಗಳ ಬೃಹತ್ ಆಸ್ಪತ್ರೆ ಇದಾಗಿದ್ದು, ಇದರ ಕಾಮಗಾರಿಯನ್ನ ವೀಕ್ಷಣೆ ಮಾಡಲು ಬಂದಿದ್ದ ಶಾಸಕರು ಈ ಬೃಹತ್ ಆಸ್ಪತ್ರೆಯನ್ನ ಸುಮಾರು 209 ಕೋಟಿ ರು ವೆಚ್ಚದಲ್ಲಿ ನಿರ್ಮಾಣವಾಗುತ್ತಿದ್ದು, ಮೊದಲನೇ ಹಂತದ ಕಾಮಗಾರಿ ಜೂನ್ 2023ರಲ್ಲಿ 100 ಕೋಟಿ ವೆಚ್ಚದಲ್ಲಿ ಶುರುವಾಗಿದ್ದು, ಇಂದು ಎರಡನೇ ಹಂತದ ಕಾಮಗಾರಿ ಉಳಿದ 109 ಕೋಟಿಯನ್ನ ಬಿಡುಗಡೆ ಮಾಡಲಾಗಿದ್ದು, ಈ ಹಣದಲ್ಲಿ ಆಸ್ಪತ್ರೆಗೆ ಬೇಕಾದ ಉಪಕರಣಗಳ ಖರೀದಿ, ಆಸ್ಪತ್ರೆಗೆ ಬೇಕಾದ ನರ್ಸ್, ವೈದ್ಯರನ್ನ ನೇಮಿಸಿಕೊಳ್ಳಲಾಗುವುದು. ಆಸ್ಪತ್ರೆಯ ಉದ್ಘಾಟನೆ ಸಮಯದಲ್ಲಿ ಬರುವ ರೋಗಿಗಳಿಗೆ ಯಾವುದೇ ರೀತಿ ಕೊರತೆ ಆಗದಂತೆ ನೋಡಿಕೊಳ್ಳಲಾಗುವುದು ಎಂದು ತಿಳಿಸಿದರು. ಇದೇ ಸಮಯದಲ್ಲಿ ಮಾತನಾಡಿದ ಸಚಿವರು, ಬೆಂಗಳೂರು ಹೊರವಲಯ ಅತಿ ವೇಗದಲ್ಲಿ ಬೆಳೆಯುತ್ತಿದ್ದು, ಹೆಚ್ಚಿನ ಅನುದಾನ ಒದಗಿಸಲಾಗುವುದು ಎಂದರು. ನಂತರ ಹಾರೋಹಳ್ಳಿ ವಾರ್ಡಿನ ಭಾರತ್ ನಗರದಲ್ಲಿ ಬಿಬಿಎಂಪಿಯಿಂದ ನಿರ್ಮಿಸಿರುವ ಡಯಾಲಿಸಿಸ್ ಕೇಂದ್ರಕ್ಕೆ ಭೇಟಿ ನೀಡಿ ಸಚಿವರು ರೋಗಿಗಳ ಯೋಗಕ್ಷೇಮ ವಿಚಾರಿಸಿ ಡಯಾಲಿಸಿಸ್ ಕೇಂದ್ರಕ್ಕೆ ನೀಡಿದ್ದ ಆಂಬ್ಯುಲೆನ್ಸ್ ಅನ್ನ ಸೇರ್ಪಡೆಗೊಳಿಸಿದರು.
ಚೆನ್ನಾಗಿದೆ ಇಲ್ಲೆಲ್ಲ ಆರಾಮಿದೆ. ನೀವು ಎಷ್ಟು ವರ್ಷ ಮಾಡ್ತಾ ಇದ್ದೀರಾ? ಎಷ್ಟು ಪರ್ ಸೈಕಲ್ ಎಷ್ಟು ಇದು ಮಾಡ್ತಾ ಇದ್ದೀರಾ?
ಆ ಅವಕಾಶ ಕೊಟ್ಟಿದ್ರು. ಅದೆಲ್ಲ ಕೆಲವರು ಹೇಳ್ತಿದ್ದಾರೆ, ಬಿಜೆಪಿಯಿಂದ ಕಾಂಗ್ರೆಸ್ಸಿಂದ ಬಿಜೆಪಿಗೆ ಹೋದ, ಬಿಜೆಪಿಯಿಂದ ಮತ್ತೆ ಕಾಂಗ್ರೆಸ್ ಅಂತೇಳಿ. ಆದರೆ ಇವೆಲ್ಲ ಈ ಕ್ಷೇತ್ರದ ಡೆವಲಪ್ಮೆಂಟ್ ಆಗಬೇಕಾದ್ರೆ ನಾವು ಕಾಂಗ್ರೆಸ್ ಜೊತೆಗೆ ಕೈ ಜೋಡಿಸ್ಬೇಕಾಗಿತ್ತು. ಆದರೆ ಕಾಂಗ್ರೆಸ್ ಜೊತೆ ಕೈ ಜೋಡಿಸ್ತಾನೆ ಬಿಜೆಪಿಯಲ್ಲಿ ಗೆದ್ದು ಅಂತ ಹೇಳ್ತಾರೆ. ಆದರೆ ಇದೆಲ್ಲ ಡೆವಲಪ್ಮೆಂಟ್ ನಾನು ಹೇಳ್ತಾ ಇರೋದು ನಿಮಗೆ 2-3%, ಇನ್ನೂ ಅನೇಕ ಡೆವಲಪ್ಮೆಂಟು ಕೂಡ ಇದೆ. ಈಗ ರಾಜಕಾಲುವೆ 232 ಕೋಟಿ ಬಿಡುಗಡೆ ಮಾಡಿದ್ದಾರೆ.
ಕಾಂಗ್ರೆಸ್ ನಮ್ಮ ಮುಖ್ಯಮಂತ್ರಿಗಳು ದಿನೇಶ್ ಗುಂಡೂರಾವ್ ಎಲ್ಲ ಮಂತ್ರಿಗಳು ಸೇರಿ ಕಾಂಗ್ರೆಸ್ ಪಕ್ಷಕ್ಕೂ 50 ಕೋಟಿ ಕೊಡಬೇಕು ಅಂತ ಸಂದರ್ಭದಲ್ಲಿ ಸೋಮಶೇಖರ್ನು ಕೂಡ ಕರೆಸಿ ಕಾಂಗ್ರೆಸ್ ಲೆಕ್ಕದಲ್ಲೇ ಅವ್ರಿಗೂ 50 ಕೋಟಿ ಕೊಡಬೇಕು ಅಂತಕ್ಕಂಥದ್ದನ್ನ ಮುಖ್ಯಮಂತ್ರಿಗಳು ನಮ್ಮ ಕ್ಷೇತ್ರಕ್ಕೂ ಕೂಡ 50 ಕೋಟಿ ಹಣ ಘೋಷಣೆಯನ್ನ ಮಾಡಿದ್ದಾರೆ. ಆಮೇಲೆ ಮೇಜರ್ ರೋಡ್ಗೆ ಸುಮಾರು 75 ಕೋಟಿ ಅನುದಾನವನ್ನು ಕೂಡ ಕೊಟ್ಟಿದ್ದಾರೆ. ಇವೆಲ್ಲ ನನ್ನಿಂದ ಅಂತಲ್ಲ, ನಮ್ಮ ಸರ್ಕಾರ, ಕಾಂಗ್ರೆಸ್ ಪಕ್ಷದ ಸರ್ಕಾರ, ಮುಖ್ಯಮಂತ್ರಿಗಳೇ ಉಪಮುಖ್ಯಮಂತ್ರಿಗಳಿಗೆ ಈ ಭೇಟಿ ಮಾಡಿ ನಮ್ಮ ಕ್ಷೇತ್ರದಲ್ಲಿ ಏನೆಲ್ಲ ಆಗಬೇಕು ಡೆವಲಪ್ಮೆಂಟ್ ಅಂತ ಹೋಗಿ ರಿಕ್ವೆಸ್ಟ್ ಮಾಡಿದ ಪ್ರಯುಕ್ತ ಇಷ್ಟೆಲ್ಲ ಡೆವಲಪ್ಮೆಂಟ್ ಕೂಡ ಆಗಿದೆ. ಇದು ಸೂಪರ್ ಸ್ಪೆಷಾಲಿಟಿ hospital ಅರ್ಧ ನಿಂತ ಸಂದರ್ಭದಲ್ಲಿ ದಿನೇಶ್ ಅವರು ಬಹಳ ಸಹಾಯ ಕೂಡ ಮಾಡಿ ಇವತ್ತು ಎರಡನೇ ಕಂತು ಬಿಡುಗಡೆ ಮಾಡಿಸಿ ಇದೆಲ್ಲ ಪ್ರೋಸೆಸ್ ಆಗಬೇಕಾದ್ರೆ ದಿನೇಶ್ ಗುಂಡೂರಾವ್ರವರ ಕೊಡುಗೆ. ಅದಕ್ಕೆ ಅವ್ರನ್ನ ನಮ್ಮ ಕ್ಷೇತ್ರದ ಎಲ್ಲರ ಪರವಾಗಿ ನಾನು ಮತ್ತೊಮ್ಮೆ ಅವರಿಗೆ ಅಭಿನಂದನೆ ಕೂಡ ಈ ಸಂದರ್ಭದಲ್ಲಿ ಹೇಳ್ತೇನೆ. ಇನ್ನು ಮಿಕ್ಕ ಏನೇನು ಪ್ರಾಬ್ಲಮ್ಸ್ ಇದೆ ಎಲ್ಲ ಕೂಡ ಹೆಚ್ಚು ಕಡಿಮೆ ಸಾಲ್ವ್ ಆಗಿದೆ. ಇನ್ನು ಮುಂದೆ ಈ hospital ಬೃಹದಾಕಾರವಾಗಿ ಬೆಳಿಲಿಕ್ಕೆ ಏನೆಲ್ಲ ಆಗ್ಬೋದು ಅದೆಲ್ಲವನ್ನ ಕೂಡ ಅವರ ಗಮನಕ್ಕೆ ಈಗ ತಂದಿದ್ದೇನೆ. ಇನ್ನೂ ಒಂದು 4.5 ಎಕರೆ, 3.5 ಎಕರೆ ವಿಶ್ವೇಶ್ವರಯ್ಯ ಬಡಾವಣೆಯಲ್ಲಿ ಇದೆ ಅಂತಕ್ಕಂಥದ್ದು ಡಿ ಎಸ್ ಗೌಡರು, ನಮ್ಮ ರಮೇಶ್ ಗೌಡರೆಲ್ಲ ಹೇಳ್ತಿದ್ದಾರೆ. ಅದನ್ನು ಐಡೆಂಟಿಫಿಕೇಶನ್ ಮಾಡಿದ್ರೆ ಈಗೇನು ನಮ್ಮ ಬೆಂಗಳೂರು ವೆಸ್ಟ್ ಕಾರ್ಪೊರೇಷನ್ ಆಗಿದೆ, ನಮ್ಮ ಕ್ಷೇತ್ರದಲ್ಲೇ ಮೇಯೋ ಹಾಲ್ ಟೈಪು ಕಟ್ಟಡವನ್ನ ಕಟ್ತಕ್ಕಂಥದ್ದು ಕೂಡ ಮಾಡ್ತೇವೆ. ಈಗ ತಾನೇ ಜಯದೇವ ಹಾಸ್ಪಿಟ್ಲಿನ 5 ಕಾರ್ಪೊರೇಷನ್ಗೆ 5 ಜಯದೇವ ಹಾಸ್ಪಿಟ್ಲಿಂದ ಮಾಡಬೇಕು ಅಂತಕ್ಕಂಥದ್ದು ಏನಿದೆ, ಆ ಥರ ಏನಾದ್ರು ಜಯದೇವ hospital 5 ಕಾರ್ಪೊರೇಷನ್ಗೆ 5 ಮಾಡೋದಾದ್ರೆ ಅದಕ್ಕೂ ನಮ್ಮ ಕ್ಷೇತ್ರದಲ್ಲೇ ವಿಶ್ವೇಶ್ವರ ಬಡಾವಣೆಯಲ್ಲಿ ಜಾಗನ ಕೂಡ ಕೊಡಿಸ್ತಕ್ಕಂಥದ್ದು, 2 ಎಕರೆ 3 ಎಕರೆ ಅದನ್ನು ಕೂಡ ಕೊಡಿಸ್ತಕ್ಕಂಥದ್ದು. ಹಿಂಗೆ ಸಾರ್ವಜನಿಕವಾಗಿ ಸಾರ್ವಜನಿಕರಿಗೆ ಏನೆಲ್ಲ ಅನುಕೂಲ ಆಗ್ತದೆ ಆ ಅನುಕೂಲ ಮಾಡ್ತಕ್ಕಂಥದ್ದಕ್ಕೆ ಸರ್ಕಾರ ನಾವು ಹೋಗಿ ರಿಕ್ವೆಸ್ಟ್ ಮಾಡಲೇಬೇಕಾಗ್ತದೆ. ಅದು ಬಿಟ್ರೆ ನಾನು ವೈಯಕ್ತಿಕವಾಗಿ ಸರ್ಕಾರಕ್ಕೆ ಏನು ನಾನು ಸ್ವಂತ ಮಾಡ್ಕೊಡಿ ಅದು ಮಾಡ್ಕೊಡಿ ಅಂತ ಕೂಡ ಏನು ಕೇಳೋದಿಲ್ಲ. ಯಾರು ಏನೇ ಹೇಳಲಿ, ಇಷ್ಟೆಲ್ಲ ಡೆವಲಪ್ಮೆಂಟ್ ಆಗ್ತಾ ಇರ್ತಕ್ಕಂಥದ್ದು ಕಾಂಗ್ರೆಸ್ ನೇತೃತ್ವದ ಸರ್ಕಾರ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ.
ಇನ್ನು ಕ್ಷೇತ್ರದ ಶಾಸಕರಾದ ಟಿಎಸ್ ಸೋಮಶೇಖರ್ ಮಾತನಾಡಿ, ಹಲವಾರು ಜನ ಪಕ್ಷದಿಂದ ಪಕ್ಷಕ್ಕೆ ಹೋಗಿರುವುದಕ್ಕೆ ನನ್ನ ಬಗ್ಗೆ ಬೇಸರ ವ್ಯಕ್ತಪಡಿಸಿದ್ದಾರೆ. ಆದರೆ ನಾನು ಯಾರ ಮಾತಿಗೂ ಕಿವಿ ಕೊಡೋದಿಲ್ಲ. ನನಗೆ ನನ್ನ ಕ್ಷೇತ್ರದ ಅಭಿವೃದ್ಧಿ ಮುಖ್ಯ. ಈ ಆಸ್ಪತ್ರೆಯಿಂದ ಸಾವಿರಾರು ಜನರಿಗೆ ಅನುಕೂಲವಾಗಲಿದೆ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ವಾರ್ಡ್ ಅಧ್ಯಕ್ಷರು, ಬ್ಲಾಕ್ ಅಧ್ಯಕ್ಷರು, ಕಾರ್ಯಕರ್ತರು, ಬಿಬಿಎಂಪಿ ಸಿಬ್ಬಂದಿ, ಜನಪ್ರತಿನಿಧಿಗಳು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು.